ಪೊನ್ನಂಪೇಟೆಯ ಅರಣ್ಯ ಇಲಾಖೆ ಹುದ್ದೆಗಳಿಗೆ ಅರಣ್ಯಶಾಸ್ತ್ರ ಪದವೀಧರರಿಗೆ ಶೇಕಡ ನೂರರಷ್ಟು ನೇರ ನೇಮಕಾತಿಗೆ ಅವಕಾಶ ನೀಡಬೇಕೆಂದು ಒತ್ತಾಯಿಸಿ ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು. ತರಗತಿ ಬಹಿಷ್ಕರಿಸಿದ ವಿದ್ಯಾರ್ಥಿಗಳು ಪೊನ್ನಂಪೇಟೆ ಪಟ್ಟಣಕ್ಕೆ ಮೆರವಣಿಗೆ ಮೂಲಕ ಆಗಮಿಸಿ ಬಸ್ ನಿಲ್ದಾಣದ ಎದುರು ಅರ್ಧ ಗಂಟೆಗೂ ಅಧಿಕ ಕಾಲ ಪ್ರತಿಭಟನೆಯನ್ನ ನಡೆಸಿದರು. ನೇರ ನೇಮಕಾತಿಯಲ್ಲಿ ಉಳಿದ ಪದವೀಧರರಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನ ನೀಡಿರುವುದು ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಹುದ್ದೆ ಕಡಿತದ ಆತಂಕ ಎದುರಾಗಿದೆ. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಹಾಗೂ ಉಪವಲಯ ಅರಣ್ಯಾಧಿಕಾರಿ ಹುದ್ದೆ ನೇಮಕಕ್ಕೆ ಅರಣ್ಯ ಬಿಎಸ್ಸಿ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸಿದರು.
ಅರೆ, ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಹಾಗಾದ್ರೆ ಯಾರನ್ನಾದ್ರೂ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಕಷ್ಟಪಟ್ಟು ಬಂದ್ರೆ ಏಳ್ನೂರು ಎಂಟ್ನೂರು ಕಿಲೋಮೀಟರ್ ಇಂದ ಬಂದಿರ್ತೀವಿ. ತಂದೆ ತಾಯಿಗಳು ಅವ್ರ ಹೊಟ್ಟೆ ಬಟ್ಟೆ ಕಟ್ಟಿ ಅವ್ರ ಸಾಲ ಸೂಲ ಮಾಡಿ ನಮ್ಮನ್ನ ಪಿ ಎಸ್ ಆರ್ ಎಸ್ ಫಾರೆಸ್ಟ್ರಿಗೆ ನಾಲ್ಕು ವರ್ಷ ಓದಿಸ್ತಾರೆ. ಆದ್ರೆ ನಮ್ಗೆ ಈ ಗೌರ್ಮೆಂಟ್ ಮಾಡಿದಾಗ ಅನ್ಯಾಯನ ಕೇಳಕ್ ಯಾರು ಇಲ್ಲ. ಇದನ್ನ ಕೇಳ
ಬಾಯ್ ಬಾಯ್.
ಗೊತ್ತಿಲ್ವಾ? ಫಾರೆಸ್ಟ್ರಿ ಅಂತ ಅಂದ್ರೆ ನೇಚರ್ ಬಗ್ಗೆ ವಿಭಿನ್ನವಾಗಿ ಕಲಿಯೋದು ಒಂದು ಕೋರ್ಸು. ಕರ್ನಾಟಕದಲ್ಲಿರೋದು ಮೂರೇ ಕಾಲೇಜು, ಒಂದು ಸಿರ್ಸಿ, ಒಂದು ಪೊನ್ನ.
ಇವತ್ತೇನು ಪ ಪೊನ್ನಂಪೇಟೆ ಫಾರೆಸ್ಟ್ರಿ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀವಿ. ಲಾಸ್ಟ್ ಟೈಮ್ ಅಲ್ಲ, ಟೂ ತೌಸಂಡ್ ಟ್ವೆಲ್ಲಿಂದ ಹಿಡಿದು ಟೂ ತೌಸಂಡ್ ಏಯ್ಟೀನಲ್ಲೂ ಮಾಡಿದ್ದೀವಿ, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೂ ಮಾಡಿದ್ದೀವಿ, ಇವತ್ತು ಮಾಡ್ತಾ ಇದ್ದೀವಿ. ಯಾವಾಗಲೂ ನಮ್ಮದು ಮುಗೆ ಬಗೆಹರಿಯದಂತಾನೆ ಕೂಗಿದ್ದು. ಇವತ್ತಿಗೂ ಸ್ಟ್ರೈಕ್ ಬಂದಿದ್ದೀವಿ. ರೀಸನ್ ಏನಂತಂದರೆ, ಪೊನ್ ಫಾರೆಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಸೋಲ್ ಎಲಿಜಿಬಿಲಿಟಿ ಬೇಕು ನಮಗೆ. ಫಾರೆಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿ ಯಾರಾದರೂ ಎಕ್ಸಾಮ್ ಬರೆದು ಹೋಗ್ತಾ ಇದ್ದಾರೆ ಅಂತಂದರೆ ಅವನು ಹಂಡ್ರೆಡ್ ಪರ್ಸೆಂಟು ಫಾರೆಸ್ಟ್ರಿ ಗ್ರಾಜುಯೇಟೇ ಆಗಿರಬೇಕು. ಯಾಕೆ ಅಂತ ಕೇಳಿದ್ರೆ, ಬೇರೆ ಎಲ್ಲ ಫಾರ್ಮ್ ಸೈನ್ಸಸ್ ಕೋರ್ಸಸ್ಸು ಇದೆ, ಹಾರ್ಟಿಕಲ್ಚರ್ ಇದೆ, ಅಗ್ರಿಕಲ್ಚರ್ ಇದೆ, ಸೆರಿಕಲ್ಚರ್ ಇದೆ, ಫಿಶರೀಸ್ ಇದೆ. ಪ್ರತಿಯೊಂದಕ್ಕೂ ತಮ್ಮ ತಮ್ಮ ಮದರ್ ಡಿಪಾರ್ಟ್ಮೆಂಟ್ಗೆ ಅವ್ರು ಏನಾದ್ರು ಕೆಲಸಕ್ಕೆ ಹೋಗಬೇಕು ಅಂತಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಏನಿದೆ ಅದು ಅವ್ರ ಡಿಪಾರ್ಟ್ಮೆಂಟ್ ಅಂದರೆ ಅವ್ರ ಕೋರ್ಸೇ ಇದೆ. ಫಾರೆಸ್ಟ್ರಿಲಿ ಮಾತ್ರ ಏನಂತ ಕೊಟ್ಟಿದ್ದಾರೆ ಅಂತಂದರೆ minimum qualification B S C Hons forestry plus other sciences ಅಂತ ಇದೆ. ಅಂದರೆ ಬೇರೆ ಯಾರು ಬೇಕಾದರೂ ಬರಿಬೋದು. ನಾವೇನು ಬೇರೆ ಯಾರು ಬೇಕಾದರೂ ಬರೀಲಿಕ್ಕೆ ಅಂತ ಇಂಥ ಸ್ಟೂಡೆಂಟ್ಸ್ ಯಾರು ಇಲ್ಲಿ ಫಾರೆಸ್ಟ್ರಿ ಕಾಲೇಜಿಗೆ ಬರೋದಿಲ್ಲ. ಸಿ ಇ ಟಿಲಿ ಎರಡು ಲಕ್ಷ ಜನರ ಜೊತೆ ಫೈಟ್ ಮಾಡಿ ಟಾಪ್ ಫೈವ್ ಪರ್ಸೆಂಟಲ್ಲಿ ಯಾರು ಬರ್ತಾರೋ ಅವ್ರು ಮಾತ್ರ ಅಡ್ಮಿಷನ್ ತೊಗೊಂಡು ಫಾರೆಸ್ಟ್ರಿ ಕಾಲೇಜ್ಗೆ ಅಡ್ಮಿಷನ್ ತಗೋತಾರೆ.
ನಮಗೆ ಮೇನ್ ಮೋಟೋ ಏನಂತಂದರೆ ಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಏನಿದೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿ ಅದಕ್ಕೆ ಬರೋ ಪ್ರತಿಯೊಬ್ಬನೂ ಫಾರೆಸ್ಟ್ ಗ್ರಾಜುಯೇಟೇ ಆಗಿರಬೇಕು ಸರ್.
ಓಕೆ.
ಅದು ಸೋಲ್ ಎಲಿಜಿಬಿಲಿಟಿ ಕೇಳ್ಕೊಂಡು ನಾವು ಈ ಥರ ಸ್ಟ್ರೈಕ್ ಮಾಡ್ತಾ ಇದೀವಿ ಸರ್. ಲಾಸ್ಟ್ ಟೈಮು ನಿಮ್ಮ ಹತ್ರ ಬಂದಿದ್ವಿ, ಎಲ್ಲರೂ ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ ಹೊರತು ಯಾವುದೇ ರೀತಿ ಯಾರೇ ಆದೇಶ ಕೊಡ್ತಾ ಇಲ್ಲ ಸರ್. ಬಾಯಿ ಮಾತಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ಬಟ್ ಒರಿಜಿನಲ್ ಆಗಿ ಆದೇಶ ಯಾವಾಗ ಮಾಡಬೇಕು ಆ ಟೈಮಲ್ಲಿ ಎಲ್ಲರೂ ಸುಮ್ಮನೆ ಆಗ್ತಾ ಇದ್ದಾರೆ. ಅದನ್ನ ನಾವು ನೋಡಿ ನೋಡಿ ಬೇಸತ್ತು ಸರ್. ನಮ್ಮದು ಪೇಷನ್ಸ್ ಅನ್ನೋದೊಂದು ಇರುತ್ತೆ ಸರ್. ನಾವು ಇವತ್ತು ಸ್ಟ್ರೈಕಿಗೆ ಇಳಿದಿದ್ದೀವಿ ಸರ್. ಯಾವುದೇ ಕಾರಣಕ್ಕೂ ಸೋಲ್ ಎಲಿಜಿಬಿಲಿಟಿ ಕೊಡೋ ಗಂಟ ನಾವು ಯಾವುದೇ ಕಾರಣಕ್ಕೂ ನಮ್ಮ ಸ್ಟ್ರೈಕ್ನ ಹಿಂದೆ ತೆಗೆಯೋದಿಲ್ಲ ಸರ್.
ಪೊನ್ನಂಪೇಟೆ ತಹಶೀಲ್ದಾರರಾದ ಕೆಎನ್ ಮೋಹನ್ ಕುಮಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಸಂದರ್ಭ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ಎಂಬಿ ದೀಕ್ಷಿತ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಒಂದು ವರ್ಷ
ಒಂದು ಒಂದು ವರ್ಷಕ್ಕೆ ಸರ್
Eighty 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 students.
ವರ್ಷಕ್ಕೆ ಹ್ಞೂ ಏಯ್ಟಿ
Eighty ಹೋಗ್ತೀವಿ ಸರ್. ಆ ಥರ ಮೂರು ಕಾಲೇಜ್ ಇದೆ ಸರ್.
ಒಂದು ಕ್ಯಾಂಪಸ್ಸಿಂದ ಏಯ್ಟಿ ಹೋಗ್ತೀವಿ ಸರ್. ಮೂರು ಕ್ಯಾಂಪಸ್ ಕಂಪೇರ್ ಮಾಡಿದ್ರೆ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಮೆಂಬರ್ಸ್
ಬರ್ತಾರೆ. ಸೊ that ಅಷ್ಟು ಜನನು ಅನ್ಎಂಪ್ಲಾಯ್ ಆಗಿದೆ, ಯಾರು ರಿಕ್ರೂಟ್ಮೆಂಟ್ ಯಾವುದು ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಯಾವುದು ರಿಕ್ರೂಟ್ಮೆಂಟ್
ಅನ್ಎಂಪ್ಲಾಯ್ ಆಗಿದೆ ಸರ್. ಟೂ ತೌಸಂಡ್ ಏಯ್ಟೀನಿಂದ ಯಾರು ಮೂವ್ ಆಗಿಲ್ಲ ಸರ್.
ಇಲ್ಲ ಸರ್, ಯಾವುದೂ ಇಲ್ಲ.
ಅಗ್ರಿಕಲ್ಚರ್ ಮಾಡಿದವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸೇರ್ಕೊಳ್ತಾರೆ ಸರ್.
ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸರ್ವೇಷನ್.
ಹಾರ್ಟಿಕಲ್ಚರ್ ಮಾಡಿದವರು ಹಾರ್ಟಿಕಲ್ಚರ್ ಸೇರ್ಕೊಳ್ತಾರೆ. ಸಿರಿಕಲ್ಚರ್ ಮಾಡಿದವರು ಫಿಶರಿ ಮಾಡಿದವರು ಅವರ ಡಿಪಾರ್ಟ್ಮೆಂಟ್ ಸೇರ್ತಾರೆ
ಫಾರ್ಮ್ ಸೈನ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಸೈನ್ಸಸ್ಗೂ ಸೋಲ್ ಎಲಿಜಿಬಿಲಿಟಿ ಇದೆ ಸರ್. ಅವ್ರು ಏನು ಡಿಗ್ರಿ ಮಾಡಿರ್ತಾರೋ ಅದೇ ಡಿಪಾರ್ಟ್ಮೆಂಟ್ಗೆ ಅವ್ರು ಹೋಗ್ತಾರೆ.
ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಕನ್ಸಿಡರ್ ಮಾಡಿದ್ದಾರೆ.
ಸರ್.
ಓಕೆ,
ನಮ್ಮ ಡಿಪಾರ್ಟ್ಮೆಂಟ್ಗೆ ಬೇರೆ ಡಿಪಾರ್ಟ್ಮೆಂಟ್ ಅವರಿಗೆ ಯಾಕೆ ಅವಕಾಶ ಅವಕಾಶ ಕೊಡ್ತಾ ಇದ್ದಾರೆ ಸರ್? ನಮಗೆ ಸೋಲ್ಜರ್ ಎಲಿಜಿಬಿಲಿಟಿ ಬೇಕು, ಅದನ್ನ ಕೇಳ್ಕೊಳ್ಳೋದು ಸರ್ ಮೇನ್ ಸರ್.
ನಾವು ಬೇರೆ ಏನೂ ಕೇಳ್ತಿಲ್ಲ ಸರ್, ನಮ್ಮ ಮದರ್
ನೀವು ಕೇಳ್ತಾ ಇರೋದ್ರಲ್ಲಿ ಅರ್ಥ ಆಗಿದೆ.
ಬೇರೆ ಸ್ಟೇಟಲ್ಲಿ ಎಲ್ಲ ಮಾಡಿದ್ದಾರೆ ಸರ್.
ಡಿಪಾರ್ಟ್ಮೆಂಟ್ಗೆ ನಾವು ಜಾಬಿಗೆ ಹೋಗಬೇಕು ಅಷ್ಟೇ ನಾವು ಕೇಳ್ತಾ ಇರೋದು
ಬೇರೆ ಸ್ಟೇಟಲ್ಲೆಲ್ಲ ಸೋಲ್ ಎಲಿಜಿಬಿಲಿಟಿ ಮಾಡಿದ್ದಾರೆ ಸರ್ ಫಾರೆಸ್ಟ್.
ಸರಿ, ಆಯಿತು. ಇದನ್ನು ಸರ್ಕಾರ ಮಟ್ಟ ಗಮನಕ್ಕೆ ಖಂಡಿತ ತರ್ತೀವಿ ನಾವು. ಸನ್ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರ ಗಮನಕ್ಕೆ ತರ್ತೀವಿ. ಸೊ ಇದನ್ನು ಸೈನ್ ಮಾಡಿ ಸೈನ್ ಮಾಡಿಕೊಡಿ.
ಸರ್. ಲಾಸ್ಟ್ ಟೈಮು ಇದೇ ಆಗಿತ್ತು ಸರ್ ನಮ್ಮದು.
ಹೌದಪ್ಪ, ಇದು ನೋಡಿ, ನಾವೇ ಡಿಸಿಷನ್ ತಗೊಳಕ್ಕಾಗಲ್ಲ. ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ತಗೊಳ್ಳೋದು. ಓಕೆನಾ? ನಮ್ಮ ಮಟ್ಟದಲ್ಲಿ ತೀರ್ಮಾನ ತಗೊಳ್ಳೋದು ಖಂಡಿತ ಮಾಡ್ತೀವಿ, ನಮ್ಮ ಕೈಲಾಗಂದ್ರೆ.
KODAGU CHANNEL NEWS, Champa Gagana, Ponnampet.